ಸಿರಿಗನ್ನಡಂ ಗೆಲ್ರಿ. ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೇಳೆ ಒಬ್ಬಟ್ಟನ್ನು ಮಾಡೋದ ತೋರಿಸ್ತಾ ಇದ್ದೀನಿ. ಇದನ್ನು ಬೇಳೆನ ಕುದಿಸಿ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಗೋಧಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿದ್ದೀನಿ, ಕಲಸಿಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡಬೇಕಂತ ತೋರಿಸ್ತೀನಿ. ಮತ್ತು ಒಲೆ ಮೇಲೆ ಒಂದು ತವಾನ ಇಟ್ಕೊಂಡು ಗರಂ ಮಾಡೋಕ್ಕೆ ಸ್ಟವನ್ನು ಆನ್ ಮಾಡಿದ್ದೀನಿ. ನೋಡಿ ಫ್ರೆಂಡ್, ಒಂದು ಬೌಲಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ಈ ಎಣ್ಣೆನ ಈ ಗೋಧಿ ಹಿಟ್ಟನ್ನು ನಾದ್ಕೊಂಡಿದ್ದೀನಲ್ಲ, ಅದನ್ನು ತೊಗೋಬೇಕು. ನಂತರ ಇದನ್ನು ಸ್ವಲ್ಪ ಪುಡಿ ಹಿಟ್ಟಿನಲ್ಲಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀನಲ್ಲ ಕಡಲೆಬೇಳೆ ಒಬ್ಬಟ್ಟು, ಹೋಳಿಗೆ ಅಂತೀವಿ ನಾವು. ಈ ಒಬ್ಬಟ್ಟನ್ನು ಹೀಗೆ ಗೋಲಾಗಿ ಮಾಡಿಕೊಂಡು ಇದರಲ್ಲಿ ತುಂಬ್ಕೋಬೇಕು. ಈ ಥರ ಗೋಲ್ ಗೋಲಾಗಿ ಒಬ್ಬಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಹೂರಣ ಅಂದರೆ ಬೇಳೆ ಹರ್ಕೊಂಡಿದ್ದೀನಲ್ಲ ಒಬ್ಬಟ್ಟಿಗೆ, ಅದನ್ನು ಒಳಗಡೆ ಇಟ್ಟು ಈ ಥರ ತುಂಬ್ಕೋಬೇಕು. ಫಿಲ್ ಮಾಡಿದ ತಕ್ಷಣ ಇದನ್ನು ಬೆಲ್ಲಣಿಗೆಯಿಂದ ಈ ಥರ ಲಾಡ್ಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಒಬ್ಬಟ್ಟು ರೆಡಿಯಾಗಿದೆ. ಈ ಥರ ತೆಗೆದ್ಬಿಟ್ಟು ತವ ಮೇಲೆ ಹಾಕಬೇಕು. ಈ ಥರ ಮೇಲೆ ಎಣ್ಣೆ ಸವರ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ತವೆ ಮೇಲೆ ಹಾಕಿದ್ದೀನಿ ಒಬ್ಬಟ್ಟನ್ನು, ತಿರುಗಿಸ್ತಾ ಇದ್ದೀನಿ. ಮತ್ತೆ ಮೇಲೆ ಎಣ್ಣೆನ ಸವರಬೇಕು. ನನ್ನ ಕೈಯಿಂದನೇ ಹಚ್ತಾ ಇರೋದು ಎಣ್ಣೆ. ನೋಡಿ ಫ್ರೆಂಡ್ಸ್, ಹೇಗೆ ಉಬ್ತಾ ಇದೆ ಒಬ್ಬಟ್ಟು. ಒಬ್ಬಟ್ಟು ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೋಬೇಕು ಇವಾಗ ಇದನ್ನು.
ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಇವಾಗ.